ಧರ್ಮಸ್ಥಳ ಬುರುಡೆ ಶಿಕಾರಿಯಲ್ಲಿ ಮಹತ್ವದ ಬೆಳವಣಿಗೆ ನಡೆದಿದೆ. ಬಂಗ್ಲೆಗುಡ್ಡ ಶೋಧ ಕಾರ್ಯಾಚರಣೆಯಲ್ಲಿ ಬಿಗ್ ಟ್ವಿಸ್ಟ್ ಸಿಕ್ಕಿರೋದು. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐದು ಜಾಗಗಳಲ್ಲಿ ಅವಶೇಷಗಳು ಪತ್ತೆಯಾಗಿದೆ. ಐದು ಜಾಗಗಳಲ್ಲಿ ಅಸ್ಥಿಪಂಜರದ ಅವಶೇಷಗಳು ಪತ್ತೆಯಾಗಿದ್ದು, ಭೂಮಿಯ ಮೇಲ್ಭಾಗದಲ್ಲಿ ಅವಶೇಷ ಪತ್ತೆಯಾಗಿರೋದು. ಎಸ್ಐಟಿ ಪ್ರತ್ಯೇಕ ಮೂರು ತಂಡಗಳನ್ನಾಗಿ ಮಾಡಿಕೊಂಡು ಶೋಧ ಕಾರ್ಯ ಮಾಡ್ತಿರೋದು. ಮಾನವ ದೇಹದ ಕೆಲ ಭಾಗಗಳ ಅವಶೇಷಗಳು ಪತ್ತೆಯಾಗಿರುವಂತಹ ಹಿನ್ನೆಲೆಯಲ್ಲಿ ಎಲ್ಲಾ ಮೂಳೆಗಳನ್ನ ಸೋಕೋ ಟೀಮ್ ಸಂಗ್ರಹಿಸಿದೆ. ಅವಶೇಷವನ್ನ ಸಂಗ್ರಹಿಸಿ ಮಹಜರನ್ನ ನಡೆಸಿರುವಂತದ್ದು ಎಸ್ಐಟಿ ಅಧಿಕಾರಿಗಳು. ವಿಠಲ್ ಗೌಡ ದೂರಿನ ಮೇರೆಗೆ ಎಸ್ಐಟಿ ಅಧಿಕಾರಿಗಳ ತಂಡ ಶೋಧಕ್ಕಿಳಿದಿತ್ತು. ಶೋಧ ಕಾರ್ಯದ ವೇಳೆ ಐದು ಕಡೆಗಳಲ್ಲಿ ಅವಶೇಷ ಪತ್ತೆಯಾಗಿದೆ. ಈಗ ವಿಠಲ್ ಗೌಡ, ಪುರಂದರ್ ಗೌಡ ಎಸ್ಐಟಿಗೆ ಬಂಗ್ಲೆಗುಡ್ಡ ಕಾಡಿನಲ್ಲಿ ಶೋಧವನ್ನ ನಡೆಸಬೇಕು ಅಂತ ಹೇಳಿದ್ರು. ಆದ್ರೆ ಎಸ್ಐಟಿ ಟೀಮ್ ಅವರಿಗೆ ಮತ್ತೆ ಲೆಟರ್ ಅನ್ನ ಬರ್ದಿತ್ತು, ಇಲ್ಲ ಈಗಾಗಲೇ ತನಿಖೆ ಮುಕ್ತಾಯ ಆಗಿದೆ. ಆದ್ರೆ ಪುರಂದರ್ ಗೌಡ, ವಿಠಲ್ ಗೌಡ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು. ಸದ್ಯ ಸುಪ್ರೀಂ ಕೋರ್ಟ್ ಆದೇಶದ ಬೆನ್ನಲ್ಲೇ ಬಂಗ್ಲೆಗುಡ್ಡ ಕಾಡಿನಲ್ಲಿ ಮಹತ್ವದ ಬೆಳವಣಿಗೆ ನಡೀತಾ ಇರೋದು. ಈಗಾಗಲೇ ಎಸ್ಐಟಿ ಅಧಿಕಾರಿಗಳು ಶೋಧ ಕಾರ್ಯ ನಡೆಸಿದ್ದು, ಐದು ಜಾಗಗಳಲ್ಲಿ ಅವಶೇಷಗಳು ಪತ್ತೆಯಾಗಿದೆ. ಸಿಕ್ಕಿರುವಂತ ಅವಶೇಷಗಳನ್ನ ಕಲೆಕ್ಟ್ ಮಾಡಿಕೊಂಡಿದೆ ಎಸ್ಐಟಿ ಟೀಮ್. ವಿಠಲ್ ಗೌಡ ನೀಡಿದ್ದಂತ ದೂರಿನ ಆಧಾರದ ಮೇಲೆ ಶೋಧ ನಡೆಸ್ತಾ ಇರೋದು. ಅವಶೇಷವನ್ನ ಸಂಗ್ರಹಿಸಿ ಬಂಗ್ಲೆಗುಡ್ಡ ಕಾಡಿನಲ್ಲಿ ಮಹಜರನ್ನ ನಡೆಸ್ತಾ ಇದೆ. ಧರ್ಮಸ್ಥಳ ಬುರುಡೆ ಕೇಸ್ಗೆ ಹಾಗಾದ್ರೆ ಟ್ವಿಸ್ಟ್ ಕೊಡುತ್ತಾ ಈ ಬಂಗ್ಲೆಗುಡ್ಡ ರಹಸ್ಯ? ಎಸ್ಐಟಿ ಅಧಿಕಾರಿಗಳಿಂದ ಶೋಧ ನಡೀತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್ ರಾಜ್, ಕಳೆದ ಮೂರು ಗಂಟೆಗಳಿಂದ ನಿರಂತರವಾಗಿ ಶೋಧ ಕಾರ್ಯ ನಡೀತಾ ಇದೆ. ಇಲ್ಲಿವರೆಗೆ ಎಸ್ಐಟಿ ಅಧಿಕಾರಿಗಳ ತಂಡ ಎಷ್ಟು ಮೂಳೆಗಳನ್ನ ಸಂಗ್ರಹಿಸಿದೆ, ಏನಿದೆ ಡೀಟೇಲ್ಸ್?
ನಯನ, ಹೌದು, ಬಂಗ್ಲೆಗುಡ್ಡೆಯ ರಹಸ್ಯವನ್ನ ಭೇದಿಸಬೇಕು ಮತ್ತು ಬಂಗ್ಲೆಗುಡ್ಡೆಯಲ್ಲಿ ಅನೇಕ ಮೇಲ್ ಭೂಮಿಯ ಮೇಲ್ಭಾಗದಲ್ಲಿ ಅನೇಕ ಅಸ್ಥಿಪಂಜರಗಳ ಅವಶೇಷಗಳಿದೆ ಅನ್ನುವಂಥ ಆ ಮಾಹಿತಿಗಳು ಹಿಂದೆಂದೂ ಕೂಡ ಬರ್ತಾ ಇತ್ತು. ನಾನೀಗ ನನ್ನ ಹಿಂಭಾಗದ ದೃಶ್ಯಗಳನ್ನ, ಬಂಗ್ಲೆಗುಡ್ಡೆಯ ದೃಶ್ಯಗಳನ್ನ ತೋರಿಸ್ತಾ ಇರುವಂತದ್ದು. ಆ ಗಮನಿಸಬೇಕು, ಸುಮಾರು ಒಂದು ಹನ್ನೊಂದು ಹನ್ನೊಂದುವರೆ ಗಂಟೆ ಸುಮಾರಿಗೆ ಈ ಒಂದು ಕಾಡಿಗೆ ಎಂಟ್ರಿಯನ್ನ ಕೊಡ್ತಾರೆ ಎಸ್ ಐ ಟಿ ಅಧಿಕಾರಿಗಳು. ಅರಣ್ಯಾಧಿಕಾರಿಗಳ ತಂಡ ಇರಬಹುದು, ಫೊರೆನ್ಸಿಕ್ ಮತ್ತು ಸೋಕೋ ಟೀಮ್ ಜೊತೆ ಜೊತೆಗೆ ಎಸ್ ಐ ಟಿಯ ಉನ್ನತ ಮಟ್ಟದ ತನಿಖಾಧಿಕಾರಿಗಳು, ಅದರ ಜೊತೆಗೆ ದಯಾಮ ಅವರು ಕೂಡ ಇದ್ದಾರೆ. ಹಾಗಾಗಿ B N S S one eighty five ಏನಿದೆ ಅವುಗಳಲ್ಲಿ ಅದರಲ್ಲಿ ಅವರ ಅಧಿಕಾರವನ್ನು ಬಳಸಿಕೊಂಡು ನೇರವಾಗಿ ಯಾವುದೇ ಮ್ಯಾಜಿಸ್ಟ್ರೇಟ್ ಉಪಸ್ಥಿತಿ ಇಲ್ಲದೆ ಆ ಒಂದು ಜಾಗದಲ್ಲಿ ಅವರ ಶೋಧವನ್ನ ನಡೆಸ್ತಾ ನಡೆಸಿರುವಂತದ್ದು. ಸುಮಾರು ಒಂದು ಐದು ಜಾಗಗಳಲ್ಲಿ ಮಾನವನ ಮೂಳೆಗಳು ಸಂಬಂಧಿಸಿದಂತೆ ಅಸ್ಥಿಪಂಜರಗಳ ಅವಶೇಷಗಳು ಪತ್ತೆಯಾಗಿದೆ ಅನ್ನುವಂಥ ಮಾಹಿತಿಗಳಿರುವಂತದ್ದು. ಪ್ರಮುಖವಾಗಿ ಇದು ಕೇವಲ ಒಬ್ಬ ವ್ಯಕ್ತಿಗೆ ಸೇರಿದ್ದ ಅಥವಾ ಐದು ಜಾಗಗಳಲ್ಲಿ ಪ್ರತ್ಯೇಕವಾಗಿ ಬೇರೆ ಬೇರೆಯವರಿಗೆ ಬೇರೆ ಬೇರೆ ಮನುಷ್ಯನಿಗೆ ಸೇರಿ ಅಂದ್ರೆ ಬೇರೆ ಬೇರೆ ಪ್ರತ್ಯೇಕವಾದ ಮನುಷ್ಯನ ಅಸ್ಥಿಪಂಜರಗಳ ಅವಶೇಷಗಳು ಲಭ್ಯವಾಗಿದೆ ಅನ್ನುವಂಥದ್ರ ಬಗ್ಗೆ ಇನ್ನೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ. ಯಾಕಂದ್ರೆ ಸಹಜವಾಗಿ ಒಬ್ಬ ಮನುಷ್ಯನ ದೇಹದಲ್ಲಿ ಇನ್ನೂರ ಆರು ಮೂಳೆಗಳಿರುತ್ತೆ. ಹಾಗಾಗಿ ಈ ಒಂದು ಜಾಗದಲ್ಲಿ ಎಷ್ಟೋ ಈ ರೀತಿಯಾದಂತಹ ಅವಶೇಷಗಳು ಸಿಕ್ಕಿದೆ ಅನ್ನುವಂಥದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಆದ್ರೆ ಐದು ಜಾಗಗಳಲ್ಲಿ ಈಗ ಪರ್ಟಿಕ್ಯುಲರ್, ಯಾಕಂದ್ರೆ ಒಳಗಡೆ ಹೋದಂತ ತಂಡ ಪ್ರತ್ಯೇಕವಾಗಿ ಅಂದ್ರೆ ಸುಮಾರು ಹದಿಮೂರರಿಂದ ಹದಿನೈದು ಎಕರೆಯಷ್ಟು ವ್ಯಾಪಿಸಿಕೊಂಡಿರುವಂತಹ ಬಹಳ ದೊಡ್ಡ ಅರಣ್ಯ ಪ್ರದೇಶ ಇದು. ಏಕಾಏಕಿಯಾಗಿ ಒಂದು ಕ್ಷಣಕ್ಕೆ ಅಲ್ಲಿ ಒಮ್ಮೆಗೆ ಅಲ್ಲಿ ಈ ರೀತಿಯಾಗಿ ಉತ್ಖನನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಂಥ ಸಂದರ್ಭದಲ್ಲಿ ಸಹಜವಾಗಿ ಅಲ್ಲಿ ಪ್ರತ್ಯೇಕವಾದ ಮೂರ್ನಾಲ್ಕು ತಂಡಗಳನ್ನ ಮಾಡಿಕೊಂಡು ದಯಾಮ ಅವರ ಡೈರೆಕ್ಷನ್ಸ್ ಗಳನ್ನ ಅನುಸರಿಸಿ ಅವರು ಕೆಲವೊಂದು ಜಾಗಗಳಲ್ಲಿ ಉತ್ಖನನ ಪ್ರಕ್ರಿಯೆಗಳನ್ನ, ಅಂದ್ರೆ ಈ ಉತ್ಖನನ ಪ್ರಕ್ರಿಯೆ ಅಲ್ಲ, ಅಲ್ಲಿ ಶೋಧದ ಪ್ರಕ್ರಿಯೆಗಳನ್ನ ನಡೆಸಿರುವಂತದ್ದು. ಇದು ಗಮನಿಸಬೇಕು, ಇದು ಯಾವುದೇ ರೀತಿಯಾದಂತಹ ಅಗೆತದ ಪ್ರಕ್ರಿಯೆಗಳಾಗ್ಲಿ ಉತ್ಖನನ ಮಾಡುವಂತ ಪ್ರಕ್ರಿಯೆಗಳಾಗ್ಲಿ ಅಲ್ಲ. ಕೇವಲ ಅರಣ್ಯದ ಅಂಚಿನ ಅರಣ್ಯದ ಮಧ್ಯಭಾಗಗಳಲ್ಲಿ ಕೇವಲ ಈ ರೀತಿಯಾಗಿ ಶವಗಳನ್ನ ಶೋಧ ಮಾಡುವಂತ ಪ್ರಕ್ರಿಯೆ, ಅಸ್ಥಿಪಂಜರಗಳನ್ನ ಶೋಧ ಮಾಡುವಂತ ಪ್ರಕ್ರಿಯೆ. ಆ ಪ್ರಕ್ರಿಯೆಯ ಭಾಗವಾಗಿ ಸುಮಾರು ಹನ್ನೊಂದುವರೆ ಗಂಟೆಯಿಂದ ಈವರೆಗೂ ಕೂಡ ಅಲ್ಲಿ ನಿರಂತರವಾಗಿ ಮುಂದುವರೆದಿದೆ. ಐದು ಜಾಗಗಳಲ್ಲಷ್ಟೇ ಸಿಕ್ಕಿದೆ ಅನ್ನುವಂಥ ಮಾಹಿತಿ. ಆದರೆ ಒಂದೊಂದು ಜಾಗದಲ್ಲಿ ಎಷ್ಟೆಷ್ಟು ಮೂಳೆಗಳು ಸಿಕ್ಕಿದೆ ಅಂದ್ರೆ ಒಂದು ಬುರುಡೆ ಸಿಕ್ಕ ಅಂತ ಸಂದರ್ಭಗಳಲ್ಲಿ ಆ ಬುರುಡೆಗಳ ಲೆಕ್ಕಾಚಾರದ ಮೇಲೆ ಅದು ಎಷ್ಟು ಮಾನವನ ಮೃತದೇಹದ ಅಸ್ಥಿಪಂಜರಗಳು ಅನ್ನುವಂಥದ್ರ ಒಂದು ಕ್ಯಾಲ್ಕುಲೇಷನ್ಗೆ ಬರಬಹುದು. ಆದರೆ ಈಗ ಸಿಕ್ಕಿರುವಂತದ್ದನ್ನ ಸಂರಕ್ಷಿಸಿ ಅದನ್ನ ನೇರವಾಗಿ ಫೊರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಗಳಿಗೆ ಕಳಿಸಿಕೊಡಲಾಗುತ್ತೆ. ಅದರ ಡಿ ಎನ್ ಎಗಳು ಮತ್ತೊಂದು ಮಗದೊಂದು ಅನ್ನುವಂಥ ಚರ್ಚೆಗಳ ಆಚೆಗೆ ಅಲ್ಲಿ ಸಿಕ್ಕಿರುವಂತಹ ಮೂಳೆಗಳಲ್ಲಿ ಅದು ಮನುಷ್ಯನದ್ದೆಯಾ ಅನ್ನುವಂಥದ್ದನ್ನ ಮೊದಲಿಗೆ ದೃಢೀಕರಿಸುವಂತ ಕೆಲಸಗಳಾಗಬೇಕು. ದೃಢೀಕರಿಸಿದ ಬಳಿಕ ಅದು ಒಬ್ಬ ಮನುಷ್ಯನದ್ದೆಯಾ ಅಥವಾ ಬೇರೆ ಬೇರೆ ಮನುಷ್ಯರಿಗೆ ಸೇರುವಂತದ್ದ, ಅದರ ಜೊತೆಗೆ ಪುರುಷನದ್ದ ಗಂಡ ಅಥವಾ ಮಹಿಳೆಯದ್ದ ಅನ್ನುವಂಥದ್ದನ್ನ ನೋಡಬೇಕು. ಇಡೀ ಬೆಳವಣಿಗೆಗೆ ಕಾರಣ ಆಗಿರುವಂತದ್ದು ವಿಠಲ್ ಗೌಡ ಬುರುಡೆಯನ್ನ ತಂದ ಜಾಗದಲ್ಲಿ ಮಹಜರಿನ ಸಂದರ್ಭದಲ್ಲಿ ಉಲ್ಲೇಖ ಮಾಡಿರುವಂತ ಒಂದು ವಿಚಾರವಾಗಿದ್ರೆ, ಎರಡನೆಯದಾಗಿ ಪುರಂದರಗೌಡ ಮತ್ತು ತುಕಾರಾಮ ಏನಿದ್ದಾನೆ ಆ ನೇರವಾಗಿ ಹೈಕೋರ್ಟ್ಗೆ, ಕರ್ನಾಟಕ ಹೈಕೋರ್ಟ್ಗೆ ಒಂದು ರಿಟ್ ಅರ್ಜಿಯನ್ನ ಸಲ್ಲಿಸ್ತಾರೆ. ಆ ರಿಟ್ ಅರ್ಜಿಯಲ್ಲಿ ಅನೇಕ ವಿಚಾರಗಳನ್ನ ಅವರು ಉಲ್ಲೇಖ ಮಾಡಿರ್ತಾರೆ. ಪ್ರಮುಖವಾಗಿ ಬಂಗ್ಲೆಗುಡ್ಡೆಯ ರಹಸ್ಯಕ್ಕೆ ಸಂಬಂಧಪಟ್ಟಂತೆ ರಿಟ್ ಅರ್ಜಿಯಲ್ಲಿ ಅನೆಕ್ಷರ್ ಒನ್ ಅಲ್ಲಿ ರಿಟ್ ಅರ್ಜಿಯಲ್ಲಿ ಪ್ರಮುಖವಾದ ಮಾಹಿತಿಗಳನ್ನ ಹೇಳಿರುವಂತದ್ದು. ಅದರಲ್ಲಿ ಅವರು ಹೇಳ್ತಾರೆ, ಸ್ವತಃ ತನಿಖಾ ಸಂಸ್ಥೆಯೇ ಆ ಒಂದು ಜಾಗದಲ್ಲಿ ಬಂಗ್ಲೆಗುಡ್ಡೆಯಲ್ಲಿ ವಾಸ್ತವಿಕವಾಗಿ ಅಲ್ಲಿ ಎಷ್ಟು ಮೂಳೆಗಳಿದೆ ಅಂದ್ರೆ ಮಾನವನ ಅಸ್ಥಿಪಂಜರಗಳ ಲಭ್ಯತೆಯ ಬಗ್ಗೆ ಎಸ್ ಐ ಟಿ ಅಂತ ತನಿಖಾ ಸಂಸ್ಥೆ ಅದರ ವಾಸ್ತವಿಕತೆಯ ಬಗ್ಗೆ ಬೆಳಕು ಚೆಲ್ಲಿದೆ. ಆದರೆ ಅದನ್ನ ನಿರ್ದಿಷ್ಟವಾದ ಜಾಗಗಳಲ್ಲಿ ಅದನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಇನ್ನೂ ಕೂಡ ಎಸ್ ಐ ಟಿ ಅಂತ ತನಿಖಾ ಸಂಸ್ಥೆ ಮಾಡಿಲ್ಲ ಅನ್ನುವಂಥದ್ದನ್ನ ರಿಟ್ ಅರ್ಜಿಯಲ್ಲಿ ಬಹಳ ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ತಾರೆ. ಅಂದರೆ ಇದೊಂದು ಹೈ ಪ್ರೊಫೈಲ್ ಪ್ರಕರಣ. ಈ ಹೈ ಪ್ರೊಫೈಲ್ ಪ್ರಕರಣದಲ್ಲಿ ಒತ್ತಡಗಳ ಕಾರಣಕ್ಕೆ ಅಂದ್ರೆ ಎಸ್ ಐ ಟಿಯನ್ನು ದೂರೋದಕ್ಕಿಂತಲೂ ಒತ್ತಡಗಳ ಕಾರಣಕ್ಕಾಗಿ ಎಸ್ ಐ ಟಿ ತನ್ನ ತನಿಖೆಯ ಸಂದರ್ಭಗಳಲ್ಲಿ ಏನಾದರೂ ಅಲ್ಲಿ ಬೆಳವಣಿಗೆಗಳನ್ನ ನಡೆಸದೇ ಇರಬಹುದು. ಈ ಕಾರಣಕ್ಕಾಗಿ ಆ ಕಾನೂನಾತ್ಮಕವಾಗಿ ಮತ್ತು ನ್ಯಾಯಾಂಗದ ಸುಪರ್ದಿಯಲ್ಲಿ ಅದನ್ನ ಅದನ್ನ ಪತ್ತೆ ಹಚ್ಚುವಂತ ಅಥವಾ ಭೂಮಿಯ ಮೇಲ್ಭಾಗದಲ್ಲೇ ಇರಬಹುದಾದಂತಹ ಅಸ್ಥಿಪಂಜರಗಳನ್ನು ಹೊರಗಡೆ ತೆಗೆದುಕೊಂಡು ಬರುವಂತಹ ಪ್ರಕ್ರಿಯೆಗೆ ಸ್ವತಃ ನ್ಯಾಯಾಲಯವೇ ನಿರ್ದೇಶನವನ್ನು ಕೊಡಬೇಕು ಅಂತ ಪುರಂದರಗೌಡ ರಿಟ್ ಅರ್ಜಿಯನ್ನು ಸಲ್ಲಿಸ್ತಾರೆ. ಇದನ್ನ ವಿಚಾರಣೆಯನ್ನ ನಡೆಸಿದಂತಹ ನಾಗಪ್ರಸನ್ನ ಅವರ ಜಸ್ಟಿಸ್ ನಾಗಪ್ರಸನ್ನ ಅವರ ಪೀಠ ಇದಕ್ಕೆ ಸಂಬಂಧಪಟ್ಟಂತೆ ಸ್ವತಃ ಎಸ್ ಐ ಟಿಗೆ ಒಂದು ನೋಟಿಸ್ ಅನ್ನ ಜಾರಿ ಮಾಡಿದೆ. ಆ ನೋಟಿಸ್ಗೆ ಅವರ ಅಡ್ವೊಕೇಟ್ ಸರ್ಕಾರಿ ಅಭಿಯೋಜಕರಾದ ಮಂಜುನಾಥ್ ಅವರು ನಾಳೆ ಅದಕ್ಕೆ ಒಂದು ಉತ್ತರವನ್ನ ಕೊಡೋದಾಗಿ ಕೂಡ ಹೇಳಿದ್ದಾರೆ. ಆದ್ರೆ ಪುರಂದರಗೌಡ ಅವರ ದೂರಿಗೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಎರಡು ಹಿಂಬರಹಗಳನ್ನು ಕೊಟ್ಟಿದೆ. ಪರ್ಟಿಕ್ಯುಲರ್ಲಿ ಒಂದು ಹದಿಮೂರನೇ ಪಾಯಿಂಟ್ ನ ಉತ್ಖನನದಲ್ಲಿ ಅಂತಹ ಯಾವುದೇ ಜಾಗಗಳಲ್ಲಿ ನಾವು ರೆಡಾರ್ಗಳನ್ನು ಬಳಸಿದ್ರು ಏನು ಸಿಕ್ಕಿಲ್ಲ ಅನ್ನುವಂಥದ್ದು ಒಂದಾದ್ರೆ, ಪಾಂಗಳದ ಬ ರಸ್ತೆ ಬದಿಗಳಲ್ಲಿ ಮೃತದೇಹಗಳ ದಫನ ಮಾಡಲಾಗಿದೆ. ಆ ದಫನ ಪ್ರಕ್ರಿಯೆಗಳಲ್ಲಿ ಆ ದಫನಗಳು ಸರ್ಕಾರಿ ಸ್ಮಶಾನ ಭೂಮಿಯಲ್ಲೇ ನಡೆದಿದೆ ಅನ್ನುವಂಥ ಎರಡು ಉತ್ತರಗಳು. ಆದರೆ ಮೂರನೇ ಉತ್ತರ ಇರುವಂಥದ್ದು ಬಂಗ್ಲೆಗುಡ್ಡೆಗೆ ಸಂಬಂಧಪಟ್ಟಂತೆ. ಆದರೆ ಬಂಗ್ಲೆಗುಡ್ಡೆಯಲ್ಲಿ ಮಾಡಿದಂತಹ ಉತ್ಖನನ ಯಾವುದೇ ಉತ್ಖನನಗಳು ಕೇವಲ ಚಿನ್ನಯ್ಯ ಹೇಳಿದ ಜಾಗಗಳನ್ನು ಹೊರತುಪಡಿಸಿದ್ರೆ ಅದರ ಸಾಧ್ಯತೆಗಳಿರುವ, ಅಂದರೆ ಅಸ್ಥಿಪಂಜರಗಳು ಸಿಗಬಹುದಾದ ಸಾಧ್ಯತೆಗಳಿರುವ ಜಾಗಗಳಲ್ಲಿ ಈವರೆಗೆ ಶವಶೋಧದ ಪ್ರಕ್ರಿಯೆಗಳಾಗಲಿ ಅಸ್ಥಿಪಂಜರದ ಶೋಧದ ಪ್ರಕ್ರಿಯೆಗಳನ್ನು ಎಸ್ ಐ ಟಿ ನಡೆಸಿಲ್ಲ ಅನ್ನುವಂಥದ್ದು ರಿಟ್ ಅರ್ಜಿಯಲ್ಲಿ ಬಹಳ ಗಂಭೀರವಾಗಿ ಆರೋಪ ಮಾಡಿರುವಂತದ್ದು. ಹಾಗಾಗಿ ಇದನ್ನ ಆಲಿಸಿದಂತಹ ಇವರ ಈ ವಾದವನ್ನ ಅವರ ವಕೀಲರ ಮೂಲಕ ಆಲಿಸಿ ಆಲಿಸಿದಂತಹ ಹೈಕೋರ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ರಿಟ್ ಅರ್ಜಿಗೆ ಎಸ್ ಐ ಟಿಗೆ ನೋಟಿಸ್ ಅನ್ನು ಕೊಟ್ಟಿದೆ. ಆ ರಿಟ್ನ ರಿಟ್ ಅರ್ಜಿಯ ಮೂರನೇ ಪೇಜ್ಗಳಂದ್ರೆ ನಾವು ಪೇಜ್ಗಳನ್ನು ಗಮನಿಸ್ತಾ ಹೋದ್ರೆ ಆ ಪೇಜ್ಗಳಲ್ಲಿ ಬಹಳ ಕ್ಲಿಯರ್ ಆಗಿ ಕೆಲವೊಂದು ಬಂಗ್ಲೆಗುಡ್ಡೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಉಲ್ಲೇಖಗಳನ್ನು ಅವರು ಮಾಡ್ತಾರೆ. ಅಂದ್ರೆ ಇದನ್ನ ಸ್ವತಃ ಎಸ್ ಐ ಟಿಯೇ ನೋಡಿದೆ, ಎಸ್ ಐ ಟಿಯ ವಾಸ್ತವಗಳನ್ನ ಗಮನಿಸಿದೆ, ಎಸ್ ಐ ಟಿಯ ಗಮನಕ್ಕೆ ಬಂದಂತ ವಾಸ್ತವಗಳದು. ಅಲ್ಲಿ ಆ ಒಂದು ಮೇಲಿನ ಜಾಗದಲ್ಲಿ ಅಸ್ಥಿಪಂಜರಗಳಿರುವಂತದ್ದು ಎಸ್ ಐ ಟಿಗೆ ಗೊತ್ತಿದ್ದರೂ ಕೂಡ ಅವರು ಕ್ರಮಗಳನ್ನು ಕೈಗೊಳ್ತಾ ಇಲ್ಲ ಅನ್ನುವಂತಹ ಪಾಯಿಂಟ್ಗಳನ್ನ ಅವರ ರಿಟ್ ಅರ್ಜಿಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಎಲ್ಲ ಕಾರಣಗಳಿಂದಾಗಿ ರಿಟ್ ಅರ್ಜಿಯನ್ನ ಗಮನಿಸಿದಂತ ನ್ಯಾಯಾಲಯ ಈಗ ನೋಟಿಸ್ ಕೊಟ್ಟಿದೆ. ಹಾಗಾಗಿ ನೋಟಿಸ್ಗೆ ಬಹುತೇಕ ನಾಳೆ ಉತ್ತರ ಕೊಡಬೇಕಾದಂತಹ ಅನಿವಾರ್ಯತೆ ಇದೆ. ಆ ಒಂದು ಅನಿವಾರ್ಯತೆಯ ಕಾರಣಕ್ಕೂ ಕೂಡ ಇವತ್ತು ಇಲ್ಲಿ ಒಂದು ಶವ ಈ ರೀತಿಯ ಅಸ್ಥಿಪಂಜರದ ಶೋಧದ ಪ್ರಕ್ರಿಯೆಗಳಾಗ್ತಾ ಇರಬಹುದು ಅಂತ ಕೂಡ ಅನ್ಸುತ್ತೆ. ಅದರ ಜೊತೆಗೆ ವಿಠಲ್ ಗೌಡ ಪಬ್ಲಿಕ್ ಡೊಮೈನ್ಗೆ ಬಿಟ್ಟಂತಹ ವಿಡಿಯೋಗಳಲ್ಲಿ, ಅಂದ್ರೆ ಅವರ ಸಂದರ್ಶನದ ವಿಡಿಯೋಗಳಲ್ಲೂ ಕೂಡ ಪರ್ಟಿಕ್ಯುಲರಿ ಐದು, ಒಂದು ಕಡೆಯಲ್ಲಿ ಐದು ಸಿಕ್ತು, ಇನ್ನೊಂದು ಕಡೆಯಲ್ಲಿ ಮೂರು ಸಿಕ್ತು, ಅದರಲ್ಲಿ ಮಗುವಿನದ್ದು ಕೂಡ ಇದೆ ಅನ್ನುವಂಥ ವಾದಗಳನ್ನು ಅವರು ಮುಂದಿಟ್ಟಿದ್ರು. ಹಾಗಾಗಿ ಆ ಎಲ್ಲ ಪಿಕ್ಚರ್ಗಳಿಗೆ ಒಂದು ಕ್ಲಾರಿಟಿಯನ್ನ ಕೊಡುವಂತದ್ದು ಎಸ್ ಐ ಟಿಯ ಕರ್ತವ್ಯವೂ ಹೌದು. ಅದರ ಜೊತೆಗೆ ಮುಂದೆ ಯಾವುದೇ ರೀತಿಯಾದಂತಹ ಅವರ ಪ್ರಕ್ರಿಯೆಗಳಲ್ಲಿ ಪ್ರೊಸೀಜರ್ ಲ್ಯಾಬ್ಸ್ಗಳನ್ನ ತೋರಿಸದ ರೀತಿಯಲ್ಲಿ ಇವತ್ತಿನ ಮಟ್ಟಿಗೆ, ಅಂದ್ರೆ ಇವತ್ತು ಅಲ್ಲದಿದ್ರು ನಾಳೆ ಮತ್ತೆ ಮುಂದುವರೆದ್ರು ಮುಂದುವರಿಬಹುದು. ಆದ್ರೆ ಒಟ್ಟು ಆ ಹದಿಮೂರು ಹದಿನೈದು ಎಕರೆಯ ಆ ಒಂದು ಜಾಗ ಏನಿದೆ ಆ ಜಾಗಗಳಲ್ಲಿ ಬಹಳ ಪ್ರಾಮಾಣಿಕವಾಗಿ ಶೋಧಗಳನ್ನ ನಡೆಸಿದಾಗ ಅವ್ರಿಗೆ ಏನು ಸಿಗುತ್ತೋ ಅದನ್ನ ಎಫ್ ಎಸ್ ಎಲ್ಗೆ ಕಳಿಸಿ ಅದರ ವರದಿಗಳನ್ನ ಅವರ ಮುಂದಿನ ಅಷ್ಟು ತನಿಖೆಯ ಭಾಗವಾಗಿ ತೆಗೆದುಕೊಂಡು ಹೋಗುವಂತ ಪ್ರಕ್ರಿಯೆಗಳಿರ್ಬೋದು. ಯಾಕಂದ್ರೆ ಎಸ್ ಐ ಟಿ ಆರಂಭದಲ್ಲಿ ಹುಟ್ಟುಕೊಂಡಂತದ್ದು ಕೇವಲ ಶವಗಳನ್ನ ಉತ್ಖನನ ಮಾಡುವಂಥದ್ದು, ಅಸ್ಥಿಪಂಜರಗಳ ಸಮಾಧಿ ಅಗೆಯುವ ಪ್ರಕ್ರಿಯೆಗಳ ಭಾಗವಾಗಿ. ಆದರೆ ಮೇಲಿರುವಂತಹ ಆ ಮೇಲ್ಭಾಗದಲ್ಲಿ ಬಿದ್ದಿರುವಂತಹ ಅಸ್ಥಿಪಂಜರಗಳು ಅದು ಸ್ಥಳೀಯ ಠಾಣಾ ವ್ಯಾಪ್ತಿಗೆ ಸೇರುತ್ತಾ ಅಥವಾ ಆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ನ ಅಂಡರ್ ನಲ್ಲಿ ಅದು ಪ್ರೊಸೆಸ್ ಆಗುತ್ತಾ ಅನ್ನುವಂಥದ್ರ ಬಗ್ಗೆ ಬಹಳ ಗೊಂದಲಗಳಿತ್ತು. ಕೊನೆಗೂ ಸರ್ಕಾರದ ಜೊತೆಗೆ ನಡೆದ ಮಾತುಕತೆಯಲ್ಲಿ ಒಂದು ಕ್ಲಾರಿಟಿ ಪಡೆದಂತ ಪ್ರಣವ್ ಮೊಹಂತಿ ಮೊನ್ನೆ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಒಂದು ಸುದೀರ್ಘ ಸಭೆಗಳನ್ನ ನಡೆಸ್ತಾರೆ. ಅದರ ಜೊತೆಗೆ ಈ ಜಾಗದಲ್ಲಿ ಇದೊಂದು ಅರಣ್ಯ ಪ್ರದೇಶ, ಬಹಳ ದಟ್ಟಾರಣ್ಯ, ಮಧ್ಯದ ಮೀಸಲು ಅರಣ್ಯ ಪ್ರದೇಶಗಳಲ್ಲಿ ಈ ರೀತಿಯಾಗಿ ಉತ್ಖನನಗಳನ್ನ ನೇರ ನೇರವಾಗಿ ನಡೆಸಿದ್ರೆ ಅಲ್ಲಿ ಆ ಪರಿಸರಕ್ಕೆ ಹಾನಿಯಾಗುವ, ಮರಗಳ ಬೇರು ಬಿಟ್ಟಿರುವಂತಹ ಮರಗಳಿಗೆ ಹಾನಿಯಾಗುವ ಅಥವಾ ಬೇರೆ ಯಾವುದಾದ್ರೂ ಹಾನಿಯಾಗುವಂತಹ ಸಂದರ್ಭಗಳಿರುತ್ತೆ. ಹಾಗಾಗಿ presently B N S S one eighty five ಅಡಿಯಲ್ಲಿ ಒಬ್ಬ ತನಿಖಾಧಿಕಾರಿ ಮ್ಯಾಜಿಸ್ಟ್ರೇಟ್ ಅನುಮತಿಗಳನ್ನ ಪಡೆಯದೆ ನೇರವಾಗಿ ಅವರು ಆ ಒಂದು ಜಾಗಕ್ಕೆ ಹೋಗಿ ಅಲ್ಲಿ ಇರಬಹುದಾದ ಸಾಕ್ಷ್ಯಗಳನ್ನ ಸಂಗ್ರಹಿಸಿ ಆ ಬಳಿಕ ಮ್ಯಾಜಿಸ್ಟ್ರೇಟ್ ಎದುರುಗಡೆ ಅದನ್ನ ಅವುಗಳನ್ನ ಗಮನಕ್ಕೆ ತರುವಂತಹ ಪ್ರಕ್ರಿಯೆಗಳ ಭಾಗವಾಗಿ ಈಗ ಶೋಧ ನಡೀತಾ ಇರುವಂತದ್ದು. ಹಾಗಾಗಿ ಶೋಧದಲ್ಲಿ ಸಿಕ್ತ ಅಷ್ಟು ವಸ್ತುಗಳನ್ನ ಸೀಲ್ ಮಾಡಿ ಅವರು ಎಫ್ ಎಸ್ ಎಲ್ಗೆ ಕಳಿಸ್ತಾರೆ. ಅದ್ರ ಜೊತೆಗೆ ಇಲ್ಲಿ ಗಮನಿಸಬೇಕು, ಇಲ್ಲಿ ಒಬ್ಬ ಮ್ಯಾಜಿಸ್ಟ್ರೇಟ್ ದರ್ಜೆಯ ಅಸಿಸ್ಟೆಂಟ್ ಕಮಿಷನರ್ ಅಧಿಕಾರಿ ಯಾರು ಕೂಡ ಇಲ್ಲ. ಹಾಗಾಗಿ ಈ ಪ್ರಕ್ರಿಯೆಯನ್ನ ನಾಳೆ ಅವರು ಮತ್ತೆ ನ್ಯಾಯಾಲಯದ ಗಮನಕ್ಕೆ ತರಬೇಕು. ಯಾಕಂದ್ರೆ ಸಾಕ್ಷಿ ನಾಶವಾಗುವ, ಸಾಕ್ಷಿಯನ್ನ ಸಂರಕ್ಷಣೆ ಮಾಡುವಂತ ಸಲುವಾಗಿ ಇಂತಹ ಪ್ರಕ್ರಿಯೆಗಳೇ ಒಬ್ಬ ತನಿಖಾಧಿಕಾರಿ ತೆಗೆದುಕೊಂಡ ನಿರ್ಧಾರವೂ ಕೂಡ ಹೌದು ಅಂತ ಕಾಣುತ್ತೆ.
Okay,
ನಯನ.
thank you Bharat Raj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.